ಮಕ್ಕಳೇ, ಯಾವ ತಿಂಗಳಿದು? ಇನ್ನೇನಾಗ್ಲೇ ಪರೀಕ್ಷೆ ಬಂದ್ವಲ್ವಾ? ಸೋಮವಾರದಿಂದ ನೀವು ಪರೀಕ್ಷೆ ಬರೀತಾ ಇದ್ದೀರಾ. ಆದ್ರೂ ನಾವೇನ್ ಮಾಡ್ತಾ ಇದ್ದೀವಿ, ಇಲಾಖೆಯ ಆದೇಶದಂತೆ ಸಂಭ್ರಮ ಶನಿವಾರವನ್ನು ನಾವು ಆಚರಿಸ್ತಾ ಇದ್ದೀವಿ, ಗೊತ್ತಲ್ವಾ? ಈ ತಿಂಗಳ ವಿಷಯ ಬಂದು ಏನಿದೆ ಅಂತ ಹೇಳಿದ್ರೆ ಪೌಷ್ಟಿಕತೆ, ಸ್ವಾಸ್ಥ್ಯ ಮತ್ತು ಶುಚಿತ್ವ. ಯಾವ್ಯಾವ್ದು? ಪೌಷ್ಟಿಕತೆ, ಸ್ವಾಸ್ಥ್ಯ ಮತ್ತು ಶುಚಿತ್ವ. ಪೌಷ್ಟಿಕತೆ ಅಂದ್ರೆ ನಾವು ಯಾವ ರೀತಿಯಾದಂತ ಆಹಾರವನ್ನ ಸೇವಿಸಿದ್ರೆ ಒಳ್ಳೆಯದು ಅನ್ನೋಂಥದ್ದು. ಸ್ವಾಸ್ಥ್ಯ ಅಂದ್ರೆ ಆರೋಗ್ಯವನ್ನ ಹೇಗೆ ಕಾಪಾಡ್ಕೋಬೇಕು ಅಂತ. ಆಮೇಲೆ ಶುಚಿತ್ವ ಅಂದ್ರೆ ಸ್ವಚ್ಛತೆಯನ್ನ, ಅಂದ್ರೆ ಯಾವ ರೀತಿಯ ಸ್ವಚ್ಛ ಆಹಾರವನ್ನ ಉಪಯೋಗಿಸ್ಬೇಕು, ಆಮೇಲೆ ನಾವು ದೈಹಿಕವಾಗಿ ಯಾವ ರೀತಿ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು ಅನ್ನೋಂಥ ಈ ಮೂರು ವಿಷಯಗಳಿಗೆ ಸಂಬಂಧಪಟ್ಟಂತ ಒಂದು ವಿಷಯವನ್ನ ಈ ತಿಂಗಳು ಸಂಭ್ರಮ ಶನಿವಾರಕ್ಕೆ ಇಲಾಖೆ ಕೊಟ್ಟಿದೆ. ಮಾಡೋಣ ಅಲ್ವಾ ಅದನ್ನ? ಎಲ್ಲರೂ ರೆಡಿ ಇದ್ದೀರಲ್ಲ? ಇವತ್ತು ನಾವು ಮೂರು ಹಂತದಲ್ಲಿ ಮಾಡ್ತೀವಿ. ಈಗ 4 ಮತ್ತು 5ನೇ ತರಗತಿಗೆ ಫಸ್ಟ್ ಏನೋ ಅರಿವು ಚಟುವಟಿಕೆ ಇರುತ್ತೆ. ಅದಾದ್ಮೇಲೆ ಆ ಅನುಭವ ಚಟುವಟಿಕೆಯನ್ನ ನಾವು 6, 7ನೇ ಕ್ಲಾಸ್ನವ್ರು ಏನ್ ಮಾಡ್ತಾರೆ ಅದನ್ನ ವೀಕ್ಷಣೆ ಮಾಡ್ತೀವಿ. ಅವಲೋಕನ ಅನ್ನೋಂಥದ್ದನ್ನ ನೀವು ಈ ಮೂರು ವಿಷಯಗಳಿಗೆ ಸಂಬಂಧಪಟ್ಟಂತೆ ವರ್ಕ್ ಶೀಟ್ ಇರುತ್ತೆ, ಅದನ್ನ ಓದ್ಬಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿ ಆ ಫಾರ್ಮೆಟ್ ಅನ್ನ ನೀವು ತುಂಬಬೇಕಾಗುತ್ತೆ. ಮಾಡೋಣಲ್ವಾ? ಮೊದಲನೇ ಹಂತದ ಚಟುವಟಿಕೆ ಯಾವುದು? ಅರಿವು ಅಂತೇಳಿ. ಈ ಅರಿವು ಚಟುವಟಿಕೆಯಲ್ಲಿ ನಾವು ನನಗೆ ಯಾವ ಆಹಾರ ಆರೋಗ್ಯಕರ ಎನ್ನುವಂಥ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀವಿ. ನಿಮ್ಮ ಪ್ರತಿಯೊಂದು ಗುಂಪಿಗೆ ಒಂದೊಂದು ಚೀಟಿಯನ್ನು ಕೊಡಲಾಗುತ್ತೆ. ಆ ಚೀಟಿನಲ್ಲಿ ನಿಮಗೆ ಯಾವ ವಿಷಯ ಬಂದಿದೆ ಅಂತೇಳಿ ನಿಮ್ಮ ಫ್ರೆಂಡ್ಸ್ ಜೊತೆ ಏನು ಮಾಡಬೇಕು, ನೀವು ಡಿಸ್ಕಸ್ ಮಾಡಬೇಕು. ಡಿಸ್ಕಸ್ ಮಾಡೋದಂದ್ರೆ ಏನು ಗೊತ್ತಲ್ಲ, ಚರ್ಚೆ ಮಾಡ್ತೀರಾ. ಅದಾದಮೇಲೆ ನಿಮ್ಮ ಅಭಿಪ್ರಾಯವನ್ನು ಪ್ರತಿ ತಂಡದಿಂದ, ನಿಮ್ಮ ತಂಡದಿಂದ ಮೂರು ಮೂರು ಜನನೂ ಸಹ ಹಂಚ್ಕೋಬೋದು. ಹಂಚ್ಕೋತೀರಲ್ಲ? ಇಲ್ಲಿ 6 ಚೀಟಿಗಳಿದ್ದಾವೆ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನ್ ಮಾಡಬೇಕು, ನಿಮ್ಮಲ್ಲೇ ನೀವು ಚರ್ಚೆಯನ್ನ ಮಾಡ್ಕೋಬೇಕು. ತಗೊಳಮ್ಮ. ಈಗ ನೀವು ಕುತ್ಕೊಂಡು ಏನ್ ಮಾಡ್ಬೇಕು, ಮೂರು ಜನನ ಓದ್ಕೊಳ್ಳಿ. ಅದರಲ್ಲಿ ಪ್ರಶ್ನೆ ಏನಿದೆ, ಅಂಶ ಏನ್ ಕೊಟ್ಟಿದ್ದಾರೆ ಅಂತೇಳಿ ಓದ್ಕೊಂಡು 5ರಿಂದ 10 ನಿಮಿಷ ಟಿಕ್ ಹಾಕೋದಲ್ಲ, ಚರ್ಚೆ ಮಾಡ್ಬೇಕು. ಏನ್ ಪ್ರಶ್ನೆ ಇದೆ, ಏನ್ ವಿಷಯ ಬಂದಿದೆ ಅಂತ ಚರ್ಚೆ ಮಾಡ್ತೀರಲ್ಲ. ಎಲ್ಲರೂ ಮೂರು ಜನನು ಓದ್ಕೋಬೇಕು. ಗುಂಪಲ್ಲಿರ್ತಕ್ಕಂಥ ಮೂರು ಜನನ ಏನ್ ಮಾಡ್ಕೋಬೇಕು, ಓದ್ಕೋಬೇಕದ್ನ. ಸರಿನಾ? ಚರ್ಚೆ ಮಾಡ್ತಿದ್ದೀರಲ್ಲ, ಮಾತಾಡ್ಕೊಳ್ಳಿ ಮತ್ತೆ. ಅನುಷಾ, ಗುರು, ನೀವು ಚರ್ಚೆ ಮಾಡ್ತಾ ಇದ್ದೀರಾ?
ಯಾವ್ಯಾವ ಆಹಾರವನ್ನು ತಿಂದರೆ ನಮ್ಗೆ ಯಾವ್ಯಾವ ರೀತಿಯ ಅನುಕೂಲ ಇದೆ ಅಂತ ಹಾಂ ಹೇಳ್ಬೇಕು. ಮೀನಿಂದ ಹೇಳ್ಬೇಕು. ಒಬ್ಬೊಬ್ಬರು ಒಂದೊಂದು ಆಹಾರದಿಂದ ಏನೇನು ಅನುಕೂಲ ಇದೆ ಅಂತ ಹೇಳ್ಬೇಕು. ಮಾತಾಡ್ಕೊಳ್ಳಿ. ಹಾಂ, ಹಾಲಿನಿಂದ, ಹಾಲನ್ನು ಪರಿಪೂರ್ಣ ಆಹಾರ ಅಂತ ಹೇಳ್ತಾರಲ್ವಾ? ಮಕ್ಕಳು ಚಿಕ್ಕ ಮಕ್ಕಳಿದ್ದಾಗ ಬರೀ ಹಾಲನ್ನೇ ಕೊಡ್ತಾರೆ ಅವರಿಗೆ. ಹಾಲಿಂದ ಎಲ್ಲನೂ ಸಿಗುತ್ತಲ್ವ ಮಕ್ಕಳಿಗೆ? ಹಾಂ
ನಮಗೆ ತರಕಾರಿ, ಹಣ್ಣುಗಳು.
ಹಾಂ ಸರಿಮ್ಮ. ತಸ್ಮಿಯಾ, ನಿಮ್ಮ ಗ್ರೂಪಲ್ಲಿ ಇಬ್ಬರೇ ಇದ್ದೀರಿ ಅಲ್ವಾ? ಪಾಯಿಂಟ್ ಮಾಡ್ತಾ ಇದೀಯಾ? ಹಾಂ. ಸಫಾ, ಪಾಯಿಂಟ್ಸ್ ಮಾಡ್ಕೋತಿದ್ದೀರಾ? ಹಾಂ. ನೀನು ಯಾವಾದ್ರೂ ಪಾಯಿಂಟ್ಸ್ ಹೇಳೋರಿಗೆ ಪವನ್, ಸುಮ್ಮನೆ ಕುತ್ಕೋಬಾರ್ದು. ಹಾಂ, ನೀವು ಮಾತಾಡ್ಕೋತಿದ್ದೀರಾ? ಇನ್ನು ಆಯ್ತಾಗಲೇ ಚರ್ಚೆ ಮಾಡ್ತಾ ಇದ್ದೀರಾ? ಯಾರು ಯಾವ್ಯಾವ ಅಂಶವನ್ನು ಯಾರ್ಯಾರು ಹೇಳಬೇಕು ಅಂತ ಪಾಯಿಂಟ್ ಮಾಡ್ಕೊಳ್ಳಿ ನಿಮ್ಮ ಇದರಲ್ಲೇ. ಹಾಂ, ನಾನು ಈ ಅಂಶದ್ದು ಹೇಳ್ತೀನಿ, ನಾನು ಈ ಪಾಯಿಂಟ್ ಹೇಳ್ತೀನಿ ಅಂತ. ರೆಡಿ ಆದರೆ ನೀವು ಸುರಕ್ಷಾ ಆಗ್ತಾ ಇದ್ದೀರಿ?
ಸೊಪ್ಪು, ತರಕಾರಿ, ಹಣ್ಣು, ಮನೆಯಲ್ಲಿ ಮಾಡಿದ ಊಟ, ವೆಜ್,
ಹಾಂ ಹಾಂ ಹಾಂ. ಚರ್ಚೆ ಮಾಡೋದಾಗಿದೆ ಅಲ್ಲ? ಈಗ ತಂಡಗಳಿಂದ ಏನು ಮಾಡ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೋತೀರಲ್ಲ? ಎಸ್, ಮೊದಲು ಯಾವ ತಂಡ? ಹಾಂ, ಎಸ್, ಈ ಕಡೆ ಜ್ಞಾನೇಶನ ತಂಡದವರು. ನಿಮಗೆ ಯಾವ ವಿಷಯ ಬಂದಿದೆ ಮತ್ತು ನೀವೇನು ಹಂಚ್ಕೋತೀರಿ ಅಂತ ಹೇಳ್ಬೇಕು.
ನನ್ನ ಹೆಸರು ಜ್ಞಾನೇಶ್. ನಾನು 5ನೇ ತರಗತಿ ಓದುತ್ತಿದ್ದೇನೆ.
ಹ್ಞೂ
ನಾನು ಹಾಲಿನ ಬಗ್ಗೆ ಹೇಳುತ್ತಿದ್ದೇನೆ.
ಹ್ಞೂ
ಹಾಲು ನಾವು ಚಿಕ್ಕವರಿದ್ದಾಗ ನಾವು ಕುಡಿಯುತ್ತಿದ್ವಿ.
ಹಾಂ, ಅದರಿಂದ ನಿಮಗೆ ಏನಾಗ್ತಾ ಇತ್ತು?
ಮತ್ತೆ ನಮಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತಿತ್ತು.
ಹಾಂ
ಹಾಗೆ ನಮಗೆ ಜ್ಞಾಪಕ ಶಕ್ತಿ ಜಲ್ದಿ ಮರೆಯುವುದಿಲ್ಲ.
ಹಾಂ, ಮರೆಯೋದಿಲ್ಲ, ಭಾಳಷ್ಟು ಕಾಲ ನೆನಪಿನ ಶಕ್ತಿ ಹಾಗೇ ಇರುತ್ತೆ. ಆಮೇಲೆ ಹ್ಞೂ
ಜ್ಞಾಪಕ ಶಕ್ತಿ ಹೆಚ್ಚು ಹೆಚ್ಚಾಗುತ್ತದೆ.
ಹ್ಞೂ
ಇಷ್ಟೆಲ್ಲ.
ಹ್ಞೂ
ನನ್ನ ಹೆಸರು ರೇಖಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಜೋರಾಗಿ ಹೇಳ್ಬೇಕು. ಹ್ಞೂ
ನಾನು ಸೊಪ್ಪು, ತರಕಾರಿ, ಹಣ್ಣುಗಳ ಬಗ್ಗೆ ಹೇಳುತ್ತಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಸೊಪ್ಪು ಹಣ್ಣು ತಿಂದರೆ ನಮಗೆ ಓದಲು ಹೆಚ್ಚಾಗು,
ಹ್ಞೂ ಓದಲು ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಆಮೇಲೆ
ಮತ್ತೆ ಬರೆಯಲು ನೆನಪಿನ ಶಕ್ತಿ,
ಆಮೇಲೆ ಓದೋದು ಬರೆಯೋದು ನೆನಪಿನ ಶಕ್ತಿ ಬಿಟ್ಟು ಮತ್ತೆ ಬೇರೆ ಏನಾಗುತ್ತೆ? ಯಾಕೆ ತಿನ್ನಬೇಕು ನಾವು ತರಕಾರಿಯನ್ನು, ಸೊಪ್ಪನ್ನು?
ನಮ್ಮ ಆರೋಗ್ಯ ಚೆನ್ನಾಗಿ.
ಆರೋಗ್ಯ ಚೆನ್ನಾಗಿರ್ಬೇಕಲ್ವಾ? ನಮ್ಮ ದೇಹಕ್ಕೆ ಶಕ್ತಿ ಬೇಕು, ಆಮೇಲೆ ನಮ್ಮ ದೇಹ ಬೆಳವಣಿಗೆ ಆಗಬೇಕು ಅಲ್ವಾ? ನೆಕ್ಸ್ಟ್ ನವೀನ್.
ಹ್ಞೂ ಹ್ಞೂ
ನನ್ನ ಹೆಸರು ನವೀನ್. ನಾನು ಮೀನಿನ ಬಗ್ಗೆ ಮಾತನಾಡುತ್ತೇನೆ.
ವೆರಿ ಗುಡ್, ಹೇಳಪ್ಪ.
ಮೀನಿನಿಂದ ನನಗೆ ಬುದ್ಧಿ ಬರುತ್ತದೆ.
ಹಾಂ ಹಾಂ, ಮೀನನ್ನು ತಿಂದರೆ ಬುದ್ಧಿ ಬರುತ್ತೆ. ಆಮೇಲೆ
ಮೀನಿನಿಂದ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತದೆ.
ಹಾಂ ಹಾಂ ಜಾಸ್ತಿ ಆಗುತ್ತೆ ಅಲ್ವಾ? ಕೆಲವು ಕಾಯಿಲೆಗಳಿಗೆ ಏನು ಮಾಡ್ತಾರೆ, ಮೀನಿನ ಎಣ್ಣೆಯನ್ನು ಸಹ ಬಳಸ್ತಾರೆ ಅಲ್ವಾ? ನಮ್ಮ ಆಹಾರದಲ್ಲಿ ಏನಿರಬೇಕು? ಮೀನು ಇರಬೇಕು ಅಲ್ವಾ? ಎಸ್, ನೆಕ್ಸ್ಟ್ ತಂಡ ಯಾವುದು? ಎಸ್, ನಿಮಗೆ ಯಾವ ವಿಷಯ ಬಂದಿದೆ, ನೀವು ಏನನ್ನ ಹೇಳ್ತೀರಾ?
ಜಂಕ್ ಫ್ರೂಟನ್ನು ಏಕೆ ತಿನ್ನಬಾರದು ಎಂದರೆ
ಜಂಕ್ ಫುಡ್ಡನ್ನು ಯಾಕೆ ತಿನ್ನಬಾರ್ದು ಅಂತ ಹೇಳು.
ಹೊಟ್ಟೆ ಹಾಳಾಗುತ್ತದೆ, ಗಂಟಲು ಕೆಟ್ಟೋಗುತ್ತದೆ, ಕೆಮ್ಮು ಆಗುತ್ತದೆ,
ಹಾಂ, ಕೆಮ್ಮಾಗುತ್ತೆ, ಗಂಟ್ಲು ಕೆಟ್ಟೋಗುತ್ತೆ, ನೆಗಡಿ ಆಗುತ್ತೆ, ಹೊಟ್ಟೆ ಹಾಳಾಗುತ್ತೆ, ಹಲ್ಲು ಉಳುಕಾಗುತ್ತೆ.
ನೆಗಡಿ ಆಗುತ್ತೆ, ಹೊಟ್ಟೆ ಹಲ್ಲು ಉಳುಕಾಗುತ್ತೆ.
ಆಮೇಲೆ ಆರೋಗ್ಯಕ್ಕೆ ಅದು ಯಾಕೆ ಒಳ್ಳೇದಲ್ಲ?
ಅದು
ಮುಂಚೆನೇ ಮಾಡಿಟ್ಟಿರ್ತಾರಲ್ವಾ, ಯಾವ ರೀತಿ ಎಣ್ಣೆ ಬಳಸಿರ್ತಾರೆ ಅಂತ ಗೊತ್ತಿರಲ್ಲ ಅಲ್ವಾ? ತುಂಬ ದಿನದಿಂದ ಹಾಗೇ ಸ್ಟಾಕ್ ಇಟ್ಟಿರ್ತಾರೆ. ಅದಕ್ಕೆ ನಾವೇನು ಮಾಡಬೇಕು? ಜಂಕ್ ಆಹಾರವನ್ನು ತಿನ್ನಬಾರ್ದು. ಬದಲಾಗಿ ಏನು ಮಾಡಬೇಕು?
ಆಹಾರ
ಹ್ಞೂ
ಸೇವನೆ ಉಪಯೋಗಗಳೇನು?
ಹ್ಞೂ ಹಾಂ
ಅದು ತರಕಾರಿ
ಹಾಂ ಹಾಂ, ಜೋರಾಗಿ ಹೇಳು.
ಆರೋಗ್ಯಕ್ಕೆ ಒಳ್ಳೆಯದು, ಧಾನ್ಯಗಳು ಆರೋಗ್ಯಕ್ಕೆ ಒಳ್ಳೆಯದು, ಹಣ್ಣುಗಳು ನೆನಪಿನ ಶಕ್ತಿ ಜಾಸ್ತಿ ಆಗುತ್ತದೆ.
ಹಾಂ ಹ್ಞೂ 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 ಹ್ಞೂ. ಆಮೇಲೆ ತಾಜಾ ಆಹಾರ ಅಂದರೆ ಈಗ ಬೆಳಗ್ಗೆ ಊಟ ಮಾಡ್ತೀರಿ ಅಂದರೆ ಬೆಳಗ್ಗೆ ತಿಂಡಿ ಮಾಡ್ತಾರಲ್ವಾ, ಮಧ್ಯಾಹ್ನ ಮಧ್ಯಾಹ್ನ ಅಂತಲೇ ಆಗ್ತಾನೆ ಅಡುಗೆ ಮಾಡ್ತಾರೆ. ರಾತ್ರಿ ಮಾಡಿದ ಬೆಳಗ್ಗೆ ತಿಂದರೆ ಏನಾಗುತ್ತೆ? ಹೊಟ್ಟೆ ತಂಗಳನ್ನ ಹೆಚ್ಚು ತಿನ್ನಬಾರ್ದು. ತಿನ್ನೋದ್ರಿಂದ ಏನಾಗುತ್ತೆ? ಹೊಟ್ಟೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರ್ತವೆ. ಮತ್ತು ನೀವ್ಯಾರಾದ್ರೂ ಹೇಳ್ತೀರಾ? ಉಲ್ಲಾಸ್? ಇಲ್ಲ, ಕುತ್ಕೊಪ್ಪ.
ಆರೋಗ್ಯವಾಗಿ ಇರಬೇಕೆಂದರೆ ಎಂತಹ ಆಹಾರವನ್ನು ಸೇವಿಸಬೇಕು?
ಹಾಂ, ಆಹಾರವನ್ನು
ತರಕಾರಿ, ಹಣ್ಣು, ಮಾಂಸ, ಮೊಟ್ಟೆ, ಮನೆಯಲ್ಲಿ ಮಾಡಿದ ಅಡಿಗೆ ತಿನ್ನಬೇಕು.
ಹ್ಞೂ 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 ಮನೇಲಿ ಮಾಡಿರ್ತಕ್ಕಂಥ ತರಕಾರಿ, ಧಾನ್ಯಗಳಿಂದ ಮಾಡಿರ್ತಕ್ಕಂಥ ಅಡುಗೆಯನ್ನು ತಿನ್ಬೇಕು.
ಅಡಿಗೆ.
ಆಮೇಲೆ ಹಣ್ಣುಗಳನ್ನ ಹೇಳಿದ್ಯಾ? ಆಮೇಲೆ ಇನ್ನೊಂದೇನು, ಹೆಚ್ಚು ನೀರನ್ನು ಕುಡಿಬೇಕು ಅಲ್ವಾ? ಜಾಸ್ತಿ ನೀರನ್ನು ನಾವು ಕುಡಿಬೇಕು. ಹಾಂ, ನೀವ್ಯಾರಪ್ಪ ಹೇಳೋದು? ಹಾಂ
ಆಹಾರವನ್ನು.
ಹ್ಞೂ
ನನ್ನ ಹೆಸರು ನಂದಿತಾ.
ಹಾಂ
ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾಂ ಹಾಂ ವ್ಯರ್ಥ ಮಾಡದೆ
ಆಹಾರವನ್ನು ವ್ಯರ್ಥ ಮಾಡದೆ ವಿಸ್ತೀರ್ಣ ಮಿತವಾಗಿ ಬಳಸಬೇಕು.
ಮಿತವಾಗಿ ಬಳಸಬೇಕು.
ಏಕೆ?
ಹಾಂ
ನಮಗೆ ಎಷ್ಟು ಬೇಕೋ
ಹಾಂ
ಅಷ್ಟನ್ನು ನೀಡಿಸಿಕೊಂಡು ಊಟ ಮಾಡಬೇಕು.
ಹಾಂ ಹಾಂ. ಜಾಸ್ತಿ ನೀಡ್ಸ್ಕೊಂಡ್ರೆ ಏನಾಗುತ್ತೆ?
ಹೊಟ್ಟೆ
ಏಯ್, ಆಹಾರ ವೇಸ್ಟ್ ಆಗುತ್ತಲ್ವಾ? ಹ್ಞೂ, ಹೇಳು.
ಆಹಾರ ವೇಸ್ಟ್ ಆಗುತ್ತೆ ಅಷ್ಟೆ.
ಹಾಂ. ಹ್ಞೂ
ನನ್ನ ಹೆಸರು ಯುವರಾಜ.
ಹ್ಞೂ
ನಾನು 4ನೇ ತರಗತಿ ಓದುತ್ತಿದ್ದೇನೆ.
ಹ್ಞೂ
ನಾನು ಹಣ್ಣಿನ ಬಗ್ಗೆ ಹೇಳುತ್ತಿದ್ದೇನೆ.
ಹ್ಞೂ.
ಹಣ್ಣು ತಿನ್ನೋದರಿಂದ ರಕ್ತ ಹೆಚ್ಚಾಗುತ್ತದೆ.
ದೇಹದಲ್ಲಿ ರಕ್ತದ ಪ್ರಮಾಣ ಹೆಚ್ಚಾಗುತ್ತೆ.
ದೇಹದಲ್ಲಿ ರಕ್ತದ ಪ್ರಮಾಣ ಹೆಚ್ಚಾಗುತ್ತದೆ.
ಹಾಂ, ವೆರಿ ಗುಡ್. ಹಾಂ ಹಾಂ.
ಇಷ್ಟನ್ನು ಹೇಳುತ್ತಿದ್ದೇನೆ. ನನ್ನ ಹೆಸರು ಮದಿಹಾ.
ಹ್ಞೂ
ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಞೂ
ಆಹಾರ ವ್ಯರ್ಥ
ಹ್ಞೂ ಹ್ಞೂ
ಮಾಡದೆ
ಹ್ಞೂ. ಅಲ್ಲಪ್ಪ, ಈಗ
ಆಹಾರ ಜಾಸ್ತಿ ಸೇವಿಸಬಾರದು,
ಹಾಂ, ಮಿತವಾಗಿ ಬಳಸಬೇಕು. ಯಾಕೆ?
ಯಾಕೆಂದರೆ ಅದು ವೇಸ್ಟ್ ಆಗುತ್ತೆ.
ವೇಸ್ಟ್ ಆಗುತ್ತೆ. ಆಮೇಲೆ ಪ್ರತಿಯೊಂದು ಆಹಾರಕ್ಕೆ ಏನಿರುತ್ತೆ, ಅದರದ್ದೇ ಆದಂಥ ಬೆಲೆ ಇರುತ್ತಲ್ವಾ? ಹಾಂ, ಇನ್ಮೇಲೆ ನೀವು ಮಿತವಾಗಿ ಬಳಸ್ಬೇಕು, ವೇಸ್ಟ್ ಮಾಡಬಾರ್ದು.
ನನ್ನ ಹೆಸರು ಸಫಾನುರೆ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರೋದು ವಿಷಯ ಹೆಸರು ಸಫಾನುರೆ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರೋದು ವಿಷಯ ತರಕಾರಿ ಬಗ್ಗೆ. ಸೊಪ್ಪು ತೊಳೆದು ಹಾಕಬೇಕು.
ಸೊಪ್ಪು ತರಕಾರಿನ ತೊಳೆದಾಕ್ಬೇಕು. ಯಾಕೆ?
ಸೊಪ್ಪಿಗೆ ವಿಷ ಔಷಧಿ ಹಾಕ್ತಾರೆ.
ಏನು ಔಷಧಿ ಹಾಕಿರ್ತಾರೆ, ಆಮೇಲೆ ಮಣ್ಣೆಲ್ಲ ಇರುತ್ತೆ ಅಲ್ವಾ?
ನಮ್ಮ ದೇಹಕ್ಕೆ ಒಳ್ಳೆಯದಾಗುವುದಿಲ್ಲ.
ಹಾಂ,
ಹಣ್ಣುಗಳನ್ನು ತೊಳೆದು ತಿನ್ನಬೇಕು.
ತಿನ್ನಬೇಕು. ಹ್ಞೂ ಅಲ್ವಾ?
ನನ್ನ ಹೆಸರು ಮೌನಿಕಾ, 4ನೇ ತರಗತಿ. ನನಗೆ ಸೊಪ್ಪು ತರಕಾರಿ ವಿಷಯ ಬಂದಿದೆ.
ಹ್ಞೂ ಹ್ಞೂ.
ಸೊಪ್ಪು ತೊಳೆದು ಹಾಕಬೇಕು.
ಉಪಯೋಗಿಸ್ಬೇಕಲ್ವಾ? Very good. ಆಮೇಲೆ
ತರಕಾರಿಗೆ ಔಷಧಿ ಹೊಡೆದಿರುತ್ತಾರೆ.
ಹಾಕಿರ್ತಾರೆ. ಹಾಂ, ಅದಕ್ಕೆ ನಾವು ಅದನ್ನ ತೊಳಿಬೇಕು.
ಮಣ್ಣು
ಹ್ಞೂ, ಇರುತ್ತೆ.
ಕಸ ಎಲ್ಲ ಇರುತ್ತವೆ, ತೊಳೆದು ತಿನ್ನಬೇಕು.
ಹ್ಞೂ,
ನಮಗೆ ಆಹಾರಕ್ಕೂ ಒಳ್ಳೆಯದಲ್ಲ.
ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. Very good.
ಹೆಸರು ಪವನ್. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾಂ
ನನಗೆ ಬಂದಿರೋದು ಸೊಪ್ಪಿನ ವಿಷಯ.
ಹಾಂ, ವಿಷಯ. ಹಾಂ, ಆಮೇಲೆ ತಟ್ಟೆ ಎಲ್ಲ ತೊಳಿಬೇಕು, ಪಾತ್ರೆಗಳನ್ನೆಲ್ಲ ತೊಳಿಬೇಕು ಅಂತ ಇದೆ ಅಲ್ವಾ?
ಸೊಪ್ಪು
ಯಾಕೆ?
ಮಿಸ್, ನಾನು ಹೇಳ್ತೀನಿ.
ಸ್ವಚ್ಛವಾಗಿ ಇಟ್ಕೊಬೇಕು.
ಹಾಂ ಹಾಂ
ಸೊಪ್ಪಿಗೆ ಔಷಧಿ ಹಾಕಿರ್ತಾರೆ, ತೊಳೆದು ತಿನ್ನಬೇಕು.
ಹಾಂ ಹಾಂ
ಹಣ್ಣಿಗೆ ವಿಷ ಹಾಕಿರ್ತಾರೆ, ತೊಳೆದು
ಹಾಂ. ವಿಷ ಅಂದರೆ ಕೆಮಿಕಲ್ ಹಾಕಿರ್ತಾರಲ್ವಾ, ಅಲ್ಲೂ ಏನೋ ಔಷಧಿನ ಹಾಕಿರ್ತಾರೆ ಕೆಡಬಾರ್ದು ಅಂತೇಳಿ.
ಔಷಧಿ
ಹಾಂ,
ತೊಳೆದು ತಿನ್ನಬೇಕು.
ತಿನ್ನಬೇಕು. ಹ್ಞೂ
ನನಗೂ ಪಾತ್ರೆ ವಿಷಯ ಬಂದಿದೆ.
ಹಾಂ
ಪಾತ್ರೆ ತೊಳೆದು ಸ್ವಚ್ಛವಾಗಿ ಇಟ್ಟು ನಾವು ಅಡುಗೆ ಮಾಡಬೇಕು.
ಹ್ಞೂ ಬೇಕು. ಆಮೇಲೆ ನಾವು ಊಟ ಮಾಡ್ಬೇಕಾದ ತಟ್ಟೆ ಹೇಗಿರಬೇಕು?
ಸ್ವಚ್ಛವಾಗಿ ಇರಬೇಕು.
ಸ್ವಚ್ಛವಾಗಿರಬೇಕು ಅಲ್ವಾ? ಎಸ್.
ಹ್ಞೂ
ನನ್ನ ಹೆಸರು ಗುರುದತ್ತ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಞೂ
ನನಗೆ ಸಿಕ್ಕಿರುವ ವಿಷಯ ಪೌಷ್ಟಿಕಾಂಶವುಳ್ಳ ಆಹಾರ
ಹ್ಞೂ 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 ಏನು ಪ್ರಯೋಜನ ಆಗುತ್ತೆ ಅಂತಲ್ವಾ?
ತಿನ್ನುವುದರಿಂದ ಬುದ್ಧಿ ಹೆಚ್ಚಾಗುತ್ತದೆ ಹಾಗೂ ಮೂಳೆಗಳೆಲ್ಲ
ಹ್ಞೂ ಗಟ್ಟಿ ಆಗುತ್ತೆ.
ಗಟ್ಟಿಯಾಗುತ್ತವೆ, ಕೆಲಸ ಮಾಡುವುದಕ್ಕೆ ಶಕ್ತಿ ಬರುತ್ತದೆ ಹಾಗೂ ಹಣ್ಣುಗಳನ್ನು ತಿನ್ನುವುದರಿಂದ ರಕ್ತ ಹೆಚ್ಚಾಗುತ್ತದೆ, ಬುದ್ಧಿ ಹೆಚ್ಚಾಗುತ್ತದೆ.
ಹಾಂ ಹಾಂ ಹ್ಞೂ
ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ಹ್ಞೂ
ಹಣ್ಣು ತರಕಾರಿ ತಿನ್ನುವುದರಿಂದ ಆರೋಗ್ಯ ತುಂಬ ಚೆನ್ನಾಗಿ ಇರುತ್ತದೆ.
ಹಾಂ ಹಾಂ
ಹಣ್ಣು ತರಕಾರಿ.
ಹಾಂ ಹಾಂ ಹಣ್ಣು ತರಕಾರಿಯಿಂದ ನಮಗೆ ಶಕ್ತಿ. ಎಲ್ಲರಿಗೂ ಬಂತಲ್ಲ? ಹಾಂ, ಜೋರಾಗಿ ಹೇಳ್ಬೇಕು.
ನನಗೂ ಗೋಬಿ ಎಂದರೆ ತುಂಬಾ ಇಷ್ಟ.
ಹಾಂ,
ಅದರಲ್ಲೂ ಚಿಕನ್ ಇರುತ್ತದೆ.
ಹೌದಾ? ಚಿಕನ್ ಗೋಬಿ ಅಂದರೆ ಇಷ್ಟನಾ? Very good. ನಿನ್ಗೆ ಯಾವ್ದು ಇಷ್ಟಪ್ಪ?
ನನಗೆ ಹನಿ ಕೇಕ್ ಇಷ್ಟ.
ಹಾಂ, ಹನಿ ಕೇಕ್ ಇಷ್ಟ. ಯಾಕೆ ಇಷ್ಟ?
ಅದರ ರುಚಿ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. Very good.
ನೋಡ್ರಿ ಎಷ್ಟು ಆಕ್ಟಿವ್ ಆಗದ.
ಏ ಚಪ್ಪಾಳೆ ಹಾಕಿ.
ಏಯ್ ಕ್ಲಾಪ್ಸ್ ಹಾಕ್ರ.
ಹಾಂ ಹಾಂ, ನಿನ್ಗೆ ಯಾವ್ದು ಇಷ್ಟಪ್ಪ?
ಏನಪ್ಪ?
ನನಗೆ ಎಗ್ ಪಫ್ ಇಷ್ಟ.
ಯಾಕೆ ಇಷ್ಟ?
ಅದರಲ್ಲಿ
ಹಾಂ, ಹೇಳು.
ಮೊಟ್ಟೆ ಹಾಕಿರ್ತಾರೆ.
ಮೊಟ್ಟೆ ಹಾಕಿರ್ತಾರೆ, ತಿನ್ನೋದಕ್ಕೆ ಇಷ್ಟ ಅಲ್ವಾ?
Very very good,
ಚಪ್ಪಾಳೆ ಹಾಕಿ ತಂಡದವ್ರಿಗೆ.
very very good. ನೋಡ್ರಿ ಅವಳು ಏನನ್ನ ಇಷ್ಟ ಅದ್ರದ್ದ ಏನು ಇದು ಇರುತ್ತೆ, ಯಾಕೆ ನಾನು ಅದನ್ನ ಇಷ್ಟಪಡ್ತೇನೆ ಅನ್ನೋದ್ರ ಬಗ್ಗೆ ಹೇಳಿದ್ವಿ.
ಹಾಂ, ರುಚಿ ಇರುತ್ತೆ ಅಂತ. ನೆಕ್ಸ್ಟ್ ಮದಿಯಾ, ಒಬ್ಬೊಬ್ಬರಾಗಿ ನಾಲ್ಕು ಜನನು ನಿಂತ್ಕೊಳ್ಳಿ. ಹಾಂ, ಎದ್ದೇಳಪ್ಪ. ಹಾಂ,
ನನ್ನ ಹೆಸರು
ಈ ಪದೇ ಪದೇ ಹೇಳೋದು ಬೇಡ, ಡೈರೆಕ್ಟಾಗಿ ಹೇಳ್ಬಿಡು.
ಯಾಕೆ ಹಳ್ಳಿ ಮೇಷ್ಟ್ರು ಶಾಲೆಗೆ ಬಂದ್ರು?
ಹಾಂ,
ನನಗೆ ಆರೆಂಜ್ ಜ್ಯೂಸ್ ಅಂದ್ರೆ ಬಹಳ ಇಷ್ಟ.
ಆರೆಂಜ್ ಜ್ಯೂಸ್ ಅಂದರೆ ಭಾಳ ಇಷ್ಟ.
ಬಹಳ
ಹ್ಞೂ ಹಾಂ,
ಅದು ನೋಡೋದಕ್ಕೆ ಕುಡಿಯೋದಕ್ಕೆ ತುಂಬ.
ಕುಡಿಯೋಕ್ಕೆ ಟೇಸ್ಟ್ ಚೆನ್ನಾಗಿರುತ್ತಲ್ವಾ? ಹಾಂ, ಎಸ್. ನಿನ್ಗೆ ಯಾವ ಪಾನೀಯ ಇಷ್ಟಪ್ಪ?
ನನಗೆ ಮ್ಯಾಂಗೋ ಪಾನಿ ಇಷ್ಟ.
ಮ್ಯಾಂಗೋ ಪಾನೀಯ ಇಷ್ಟ ಅಲ್ವಾ? ಯಾಕೆ?
ಅದರಲ್ಲಿ
ಹಾಂ, ರುಚಿ ಚೆನ್ನಾಗಿರುತ್ತೆ ಅಲ್ವಾ?
ರುಚಿ ಚೆನ್ನಾಗಿರುತ್ತೆ, ಸಿಹಿ ಕೂಡ ಇರುತ್ತೆ.
ಹಾಂ, ಸಿಹಿ ಕೂಡ ಇರುತ್ತೆ. ಮದಿಯ,
ನನಗೆ ಡ್ರಾಗನ್ ಫ್ರೂಟ್ ಪಾನೀಯನೂ ಇಷ್ಟ.
ಅದು ಪಾನೀಯ ಮಾಡ್ತಾರಾ? ಕುಡ್ದಿದೀಯಾ? Very good. ಆಮೇಲೆ
ಅದರಿಂದ ರಕ್ತಾಂಶಕ್ಕೆ
ರಕ್ತದ ಅಂಶ ಹೆಚ್ಚಾಗುತ್ತೆ, ಹೆಚ್ಚಾಗುತ್ತೆ, ಬೆಳೆಯುತ್ತೆ ಅನ್ಬಾರ್ದು, ಹೆಚ್ಚಾಗುತ್ತೆ ಅಂತ ಹೇಳ್ಬೇಕು. ಹಾಂ, ಲಾಸ್ಯ, ನಿನಗೆ ಯಾವ್ದು ಇಷ್ಟ?
ಜ್ಯೂಸ್ ಯಾವ್ದು ಇಷ್ಟ?
ಯಾವ ಜ್ಯೂಸ್ ಇಷ್ಟ ನಿಂಗೆ?
ನನಗೆ
ಹ್ಞೂ, ಹೇಳು.
ಬಾದಾಮಿ ಜ್ಯೂಸ್.
ಬಾದಾಮಿ ಜ್ಯೂಸ್, ವೆರಿ ಗುಡ್. ಬರಲಿ ಚಪ್ಪಾಳೆ.
ವೆರಿ ವೆರಿ ಗುಡ್.
ನೀವೆಲ್ಲ ಬರೀ ಹಣ್ಣಿನ ತಗೊಂಡ್ರಿ, ಅವಳು ವಿಶೇಷವಾಗಿ ಬಾದಾಮಿ ತಗೊಂಡ್ಲಲ್ವಾ?
ಅಂತದ್ನೇ ಆಯ್ಕೆ ಮಾಡಿದ್ಲು.
ಚೆನ್ನಾಗಿರುತ್ತಾ? Very good.
ಹಣ್ಣು ಕಿವಿ.
ಕಿವಿ ಹಣ್ಣು ಇಷ್ಟ. Very good. Next Suraksha, ನಿಂಗೆ
ಇಷ್ಟವಾದ ಹಣ್ಣು ಸಪೋಟ ಹಣ್ಣು.
ಯಾಕೆ
ಅದು ನನಗೆ ಇಷ್ಟ.
ನಿನ್ಗಿಷ್ಟ ಆಗುತ್ತೆ, ತಿನ್ನಕ್ ಚೆನ್ನಾಗಿರುತ್ತೆ ಅಂತ. ಸಿದ್ಧಾರ್ಥ್?
ನನಗೆ ಇಷ್ಟವಾದ ಹಣ್ಣು ಮಾವಿನ ಹಣ್ಣು.
ಹಾ
ಅದರಲ್ಲಿ ಸಿಹಿ,
ಹಾ ಹಾ ಹೇಳು.
ಅದರಿಂದ
ಜ್ಯೂಸ್ ಮಾಡ್ಬೋದು.
ಜ್ಯೂಸ್ ಮಾಡ್ಬೋದು.
ಹಾ ಹಾ ಸೀಕರಣೆ
ಅದರಲ್ಲಿ ಇದು
ಶ್ರೀಖಂಡ ಮಾಡ್ಬೋದು, ಅನ್ನ ತಿನ್ಸದಿ.
ಮಾಡ್ಬೋದಲ್ವಾ? ಹೋಳಿಗೆ ಮಾಡಿದಾಗ ಜೊತೆಗೆ ತಿನ್ನಕ್ಕೆ ಇಷ್ಟ ಅಲ್ವಾ? Very good. ಹಾಂ, ಯಾವ ಹಣ್ಣು ಇಷ್ಟ ನಿಂಗೆ?
ಬಾಳೆಹಣ್ಣು
ಬಾಳೆ ವ್ಯಾರಿ ಬಡವರ
ಬಾಳೆಹಣ್ಣು. ಯಾಕೆ?
ಚೆನ್ನಾಗಿರ್ತೈತೆ.
ಚೆನ್ನಾಗಿರುತ್ತಲ್ವಾ? ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಲ್ವಾ?
ಬಡವರ ಬಂದು ಬಾಳೆಹಣ್ಣು ಅಂತಾರೆ.
Very good. ಬರ್ಲಿ ಈ ತಂಡಕ್ಕೆ ಚಪ್ಪಾಳೆ ಹಾಕಿ.
ಹಾಕಿ ನೋಡೋಣ.
ಹೆಸರು ಗುರುದತ್ತ. ನನಗೆ ಮಧ್ಯಾಹ್ನದ ಊಟ ಬಿಸಿಬೇಳೆಬಾತು. ಅದು ರುಚಿಯಾಗಿರುತ್ತದೆ ಹಾಗೂ ತಿನ್ನೋದಕ್ಕೆ ರುಚಿಯಾಗಿರುತ್ತದೆ ನನಗೆ.
ವೆರಿ ಗುಡ್. ಹಾಂ, ಮಧ್ಯಾಹ್ನ ಹೊತ್ತು ಬಿಸಿಬೇಳೆ ಬಾತಿದ್ರೆ ಚಂದ. ಹ್ಮ್. ಹಾಂ, ನಿನ್ಗೆ ಯಾವ್ದು ಇಷ್ಟಪ್ಪ?
ಅನ್ನ ಸಾಂಬಾರು.
ಅನ್ನ ಸಾಂಬಾರು ಇಷ್ಟ. ಶಾಲೆಯಲ್ಲಿ ಕೊಡೋದು ಇಷ್ಟ ಆಗುತ್ತಾ? Very good.
ನನಗೆ ಇಷ್ಟವಾದ ಮಧ್ಯಾಹ್ನದ ಊಟ ಅನ್ನ ಸಾಂಬಾರ್.
ಹ್ಮ್ ಹ್ಮ್
ಅದು ತುಂಬಾ ಚೆನ್ನಾಗಿ ಇರುತ್ತದೆ.
ಬಿಸಿ ಬಿಸಿಯಾಗಿರುತ್ತಲ್ವಾ? ಎಸ್. ನೆಕ್ಸ್ಟ್.
ನನಗೆ ಇಷ್ಟವಾದ ಊಟ
ಹಾಂ,
ಚಿತ್ರಾನ್ನ.
ಚಿತ್ರಾನ್ನ. ಬಾ, ಬಡವರ ಬಂದು ಬಡವರ ಭಾಗ್ಯ ಅಲ್ಲ. ಎಸ್.
ಏಯ್, ನೀವು ಮಾತಾಡ್ಬೇಡ್ರಲ್ಲ, ಕತ್ಕೊಳ ಕೇಳ್ರಿ.
ನನಗೆ ಇಷ್ಟವಾಗಿದ್ದ ಮಧ್ಯಾಹ್ನದ ಊಟ.
ಹಾಂ, ನೆಕ್ಸ್ಟ್.
ನೆರೆ ತಂಡ ಇದಾವೆ.
ಕೈಯೇ ಇಲ್ಲ ಅಲ್ಲ ನಿಮ್ಗೆ? ಹಾಂ, ಅಡುಗೆ ಹಾಕೊಂಡ್ರಾ?
ನನಗೆ ಇಷ್ಟವಾದ
ತಡಿಯ. ಹಾಂ, ಅಷ್ಟೊಂದು ಮಾತಾಡ್ತೀಯ, ಪಟ್ ಪಟ್ ಪಟ್ಟ ನಿಂಗೆ ಹೇಳ್ಬೇಕು. ಹಾಂ ಹಾಂ
ಯಾಕಲೆ
ಇಡ್ಲಿ ಜೊತೆಗೆ ಸಾಂಬಾರು ತುಂಬಾ ಇಷ್ಟ.
ಹಾಂ ಹಾಂ ಹಾಂ.
ಹಾಗೆ ಚಟ್ನಿನೂ ಇಷ್ಟ.
ನೆಕ್ಸ್ಟ್ ರೇಖಾ.
ನೋಡ್,
ನನಗೆ ಇಷ್ಟವಾದ
ನೆಕ್ಸ್ಟ್ ಲಾಸ್ಟ್ ಟೈಮ್ ನಿಂತ್ಕೊಳ್ಳಿ, ನಾಲ್ಕು ಜನ ನಿಂತು, ಒಬ್ರಾದ್ಮೇಲೆ ಒಬ್ರು ಹಂಗೆ ಹೇಳಿ.
ಲಾಸ್ಟ್
ಟೊಮೆಟೊ.
ಟೊಮೊಟೊ ಇಷ್ಟನಾ? ಹೇಳು ಮತ್ತೆ. ಅಯ್ಯಯ್ಯ, ನನಗೆ ಟೊಮೊಟೊ ಅಂದ್ರೆ ಇಷ್ಟ ಅಂತ ಹೇಳು.
ಟಮಾಟ ಅನ್ನ ಸಾಂಬಾರ್
ಹೇಳ್ತೀಲ್ಲ? ಹೇಳು ಮತ್ತೆ.
ಹೇಳಪ್ಪ, ಹೇಳ.
ಅಯ್ಯ, ಹಿಂಗೆ ಹಿಂಗೆ ಅಂತಾಳೆ, ಮಾತಾಡಲ್ಲೇನು?
ಅವ್ರಿಬ್ರು ಹೇಳಿದ್ಮೇಲೆ ಹೇಳಿ ತಳವ. ಹೇಳ
ಹಾಂ, ಅವನಿಗೆ ಕೊಡು. ಹಾಂ,
ನನಗೆ
ಈಗ ಹೇಳು ಮತ್ತೆ.
ಹೇಳ.
ನನಗೆ ಟೊಮೊಟೊ ಅಂದ್ರೆ ಇಷ್ಟ ಅಂತ ಹೇಳು.
ಟೊಮೆಟೊ
ಟೊಮೆಟೊ ಇಷ್ಟ ಆಗ್ತದೆ.
ಹ್ಞೂ
ನನಗೆ
ಹಾಂ, ಇಲ್ಲಿ ನೋಡಿ, ಇಷ್ಟೊತ್ತು ನಿಮಗೆ ಮಾಡ್ತಾ ಇದ್ದೀರಾ? ಓದ್ಕೋಬೇಕು, ನೀನು ಓದ್ಕೋ ಪವನ್.
ಮೂವರು ಓದ್ಬೇಕು ಗುಂಪಲ್ಲಿ.
ಮೂರು ಜನನ ಓದ್ಕೋಬೇಕಾ?
ಆಯ್ತಪ್ಪ,
ಹ್ಮ್ ಹ್ಮ್
ಬೇಗ ಇರ್ತದಲ್ಲ.
ಹ್ಮ್ ಮುಗೀತಾ?
ಆಹಾರ ಬಳಸುತ್ತೇನೆ.
ಹ್ಮ್.
ಮಾಡ್ತಾ ಇದ್ದೀರಾ?
Yes miss.
ಆಯ್ತಾ ನಿಮ್ದು? ಹಾಂ.
ಎರಡು ಬಾರಿಯಾದರೂ ಹಲ್ಲನ್ನು ಸ್ವಚ್ಛಗೊಳಿಸಿಕೊಳ್ಳುತ್ತೇನೆ. ನಾನು ಪ್ರತಿದಿನ ತಪ್ಪದೆ ಸ್ನಾನ ಮಾಡಿಕೊಳ್ಳುತ್ತೇನೆ.
ಹಾಂ, ಏನು ಹಾಕಿದ್ಯಾ ಇಲ್ಲಿ?
ರೈಟ್ ಹಾಕಿದ್ದೀನಿ.
ಹಾಂ.
ನಾನು ಪ್ರತಿದಿನವೂ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸುತ್ತೇನೆ.
ಹಾಂ.
ರೈಟ್.
ಹಾಂ.
ಮುಚ್ಚಿರುವ ಪಾತ್ರೆಯಲ್ಲಿರುವ ನೀರನ್ನು ಮತ್ತು ಆಹಾರವನ್ನು ಸೇವಿಸುತ್ತೇನೆ.
Very good.
ನಾನು ಆಹಾರ ಪದಾರ್ಥಗಳನ್ನು ಸೇವಿಸುವುದಕ್ಕೆ
ಹ್ಞೂ.
ಮುಂಚಿತವಾಗಿ
ಮುಂಚೆ. ಹಾಂ.
ನಾನು ಅಗತ್ಯಕ್ಕೆ ತಕ್ಕಂತೆ ಆಗಾಗ್ಗೆ ಶುದ್ಧವಾದ ನೀರನ್ನು ಕುಡಿಯುತ್ತೇನೆ.
ಹಾಂ. ಹಾಂ.
ಸಮೋಸ, ಚಾಟ್ಸ್ ನಂತಹ
ಹಾಂ. ಹಾಂ. ರಸ್ತೆ.
ರಸ್ತೆ ಬದಿಯಲ್ಲಿ ಸಿಗುವ ಆಹಾರವನ್ನು ಯಾವಾಗಲೂ ತಿನ್ನುವುದಿಲ್ಲ.
ಹಾಂ. ಹಾಂ. Very good.
ನಾನು ಊಟದಲ್ಲಿ ಎಲ್ಲ
ಜೋರಾಗಿ ಹೇಳ್ಬೇಕು.
ಜೋರಾಗಿ ಅವರೆಲ್ಲ ಕೇಳ.
ರೀತಿಯ ತರಕಾರಿಗಳನ್ನು ಬಿಡದಂತೆ ಸೇವಿಸುತ್ತೇನೆ.
ಹಾಂ. ಹಾಂ. ಹಾಂ, ಸರಿ. ಹಾಂ.
ನಾನು ಎಲ್ಲ ರೀತಿಯ ಸೊಪ್ಪುಗಳನ್ನು ಆಹಾರ ಪದಾರ್ಥವಾಗಿ ಸೇವಿಸುತ್ತೇನೆ.
ಹಾಂ. ಹಾಂ. ಜೋರಾಗಿ ಹೇಳು. ಹ್ಞೂ.
ನಾನು ದಿನವೂ ತಲೆ ಕೂದಲನ್ನು ಒಪ್ಪಾಗಿ ಬಾಚಿಕೊಳ್ಳುತ್ತೇನೆ.
ಹ್ಞೂ.
ಕಾರ್ಬೋನೇಟೆಡ್ ಪಾನೀಯಗಳ
ಹ್ಞೂ. ಹ್ಞೂ.
ಬದಲು ತಾಜಾ ಹಣ್ಣಿನ ರಸ, ನಿಂಬು ಶರಬತ್, ಲಸ್ಸಿಯಂತಹ ಪಾನೀಯಗಳನ್ನು ಕುಡಿಯುತ್ತೇನೆ.
ಹ್ಞೂ. ಹ್ಞೂ. ವೆರಿ. ಹಾಂ.
ನಾನು
ಪೋಷಕಾಂಶಗಳನ್ನು
ಅಂಶಗಳನ್ನ,
ಪೋಷಕಾಂಶಗಳನ್ನು ಹೊಂದಿರುವ
ಹೊಂದಿರುವ ಮೊಳಕೆ
ಮೊಳಕೆ ಕಾಳುಗಳನ್ನು.
ಮೊಳಕೆ ಕಾಳುಗಳನ್ನು
ಹಾಂ, ಆಹಾರವಾಗಿ.
ಆಹಾರವಾಗಿ ಬಳಸುತ್ತೇನೆ.
ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ನೀಡುವ ಹಾಲನ್ನು ಖುಷಿಯಿಂದ ಕುಡಿಯುತ್ತೇನೆ.
ಹ್ಞೂ. ಹ್ಞೂ. ಹಾಂ.
ರೈಟ್.
ಹಾಂ.
ನಾನು ಶಾಲೆಗಳಲ್ಲಿ ಒದಗಿಸುವ ಪೌಷ್ಟಿಕಾಂಶದ ಪಾತ್ರೆಗಳನ್ನು ಖುಷಿಯಿಂದ ಮಾತ್ರೆಗಳನ್ನು ಸೇವಿಸುತ್ತೇನೆ.
ಹಾಂ. ಹಾಂ. ಮಾತ್ರೆಗಳನ್ನು. ಹಾಂ.
ತಪ್ಪು.
ಹಾಂ.
ದಿನವೂ ಬ್ರೆಡ್, ಬನ್, ನೂಡಲ್ಸ್ಗಳನ್ನು ತಿನ್ನುವ ಬದಲು ಪೌಷ್ಟಿಕಾಂಶಯುಕ್ತ ಆಹಾರವನ್ನು ತಿನ್ನುತ್ತೇನೆ.
ಹಾಂ. ಹಾಂ. ಹಾಂ.
ತಪ್ಪು.
Very good.
ಕನಿಷ್ಠ 2 ಬಾರಿ ಹಲ್ಲನ್ನು ಸ್ವಚ್ಛಗೊಳಿಸುತ್ತೇನೆ.
ಹ್ಞೂ. ಹಾಂ.
ನಾನು ಪ್ರತಿದಿನ ತಪ್ಪದೆ ಸ್ನಾನ ಮಾಡಿಕೊಳ್ಳುತ್ತೇನೆ.
ಹ್ಞೂ. ಹ್ಞೂ.
ನಾನು ಪ್ರತಿದಿನವೂ ಸ್ವಚ್ಛವಾದ ಬಟ್ಟೆಯನ್ನು ಧರಿಸುತ್ತೇನೆ.
ಹ್ಞೂ. ಮುಚ್ಚಿರುವ
ಮುಚ್ಚಿರುವ ಪಾತ್ರೆಯಲ್ಲಿರುವ
ನೀರನ್ನು ಮತ್ತು.
ನೀರನ್ನು ಮತ್ತು ಆಹಾರವನ್ನು
ಹಾಂ.
ಮುಚ್ಚಿರುವ ಪಾತ್ರೆಯಲ್ಲಿರುವ ನೀರನ್ನು ಮತ್ತು ಆಹಾರವನ್ನು ಸೇವಿಸುತ್ತೇನೆ.
ಹಾಂ. ಹಾಂ. ಹ್ಞೂ. ಹಾಂ.
ಹ್ಮ್.
ನಾನು ಆಹಾರ ಪದಾರ್ಥಗಳನ್ನು ಸೇವಿಸುವುದಕ್ಕೆ ಮುಂಚಿತವಾಗಿ ಕೈ ತೊಳೆಯುತ್ತೇನೆ.
ಹ್ಮ್. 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 ಹ್ಮ್.